ವಿಧಾನಸಭೆಯಲ್ಲಿ BJP ಶಾಸಕರ ಅಮಾನತು ಮಾಡಿ ಬಹಳಷ್ಟು ಆಕ್ರೋಶ ಕಾರಣ. ಯಾಕಂದ್ರೆ ಆರಾರು ತಿಂಗಳ ಮಾಡಿದ್ರು, ಒಂದಿನ ಮಾಡ್ಬೋದಾಯ್ತು ಇವರು, ಆರಾರು ತಿಂಗಳು ಮಾಡಿದ್ರೆ.
ಯಾರಿಗೆ ಆಕ್ರೋಶ ಆಗೈತೆ?
BJP.
BJPಯವರಿಗೆ. ಇವಾಗ ಯಾಕೆ ಆಕ್ರೋಶ ಆಯ್ತು? ಹಿಂದ ಇಂಡಿಪೆಂಡೆಂಟು ಚುನಾವಣೆ ನಿಂತು ರಾಜ್ಯದ ಜನರು, ನಮ್ಮ ನಮ್ಮ ಕ್ಷೇತ್ರದ ಜನರು ಗೆಲ್ಲಿಸಿದ್ರು. ಗೆಲ್ಲಿಸಿದೊಳಗೆ ನಾವು ಹೋಗಿ ಇವ್ರಿಗೆ ಸಪೋರ್ಟ್ ಮಾಡಿದ್ವಿ. ದಕ್ಷಿಣ ಭಾರತದೊಳಗೆ, ಈ ದಕ್ಷಿಣ ಭಾರತದೊಳಗೆ BJP ಸರ್ಕಾರ ಬಂದೈತಂದ್ರೆ ಅದು ನಾವು ಇಂಡಿಪೆಂಡೆಂಟು. ಅವಾಗ ತಮ್ಮ ಸರ್ಕಾರ ಉಳ್ಸೋಣ ಸಲುವಾಗಿ ಇಡೀ ಶಾಸಕತ್ವನ ರದ್ದು ಮಾಡಿದ್ರಲ್ಲ, ಅವಾಗ ನೋವಾಗಲಿಲ್ಲ BJPಯವರಿಗೆ, ಆರ್ Ashok ಅವ್ರಿಗೆ, ವಿಜೇಂದ್ರ ಅವ್ರಿಗೆ, ಇವತ್ತು ಯಾರ್ಯಾರಿಗೆ, CT Ravi ಅವ್ರಿಗೆ, ಇವ್ರಿಗೆ ಯಾರಿಗೆ ನೋವಾಗಲಿಲ್ಲ. ಈಗ ಬರೀ 6 ತಿಂಗಳು ಸಸ್ಪೆಂಡ್ ಮಾಡೋಕ್ಕೆ ಇವ್ರಿಗೆ ನೋವಾಗೈತೆ. ನಾನು ಅದಕ್ಕೆ BJPಯವ್ರಿಗೆ ಕೇಳ್ತೀನಿ, ನೀವು ನಿಮ್ಮ ಸರ್ಕಾರ ಇದ್ದತ್ನ್ಯಾಗ ನಿಮಗೆ ಸಹಾಯ ಮಾಡಿ ಈ ರಾಜ್ಯದೊಳಗೆ ದಕ್ಷಿಣ ಭಾರತದ ಹೆಬ್ಬಾಗಲು, BJPಗೆ ಹೆಬ್ಬಾಗಲಾದಂಥ ಕಾರಣೀಭೂತರಿಗೆ 6 ಮಂದಿ ಸಸ್ಪೆಂಡ್ ಆದ್ರಲ್ಲ, ಅವಾಗ ಈ ನ್ಯಾಯ, ಈ ನೀತಿ, ಸಂವಿಧಾನ ಎಲ್ಲ ಗಾಳಿಗೆ ತೂರಿದ್ರಲ್ಲ ಅವತ್ತ. ನೀವು ದಾಂಧಿ ಮಾಡಿದ್ದಕ್ಕೆ, ನೀವು ತಪ್ಪು ಮಾಡಿದ್ದಕ್ಕೆ ನಿಮ್ಮನ್ನು 6 ತಿಂಗಳ ಅನರ್ಹ ಮಾಡಿದ್ದಾರೆ. ಅಂದ್ರೆ ಸ್ಪೀಕರ್ ಹುದ್ದೆ ಒಂದು ಪ್ರಮುಖವಾದಂಥ ಹುದ್ದೆ. ಅಂಥ ಹುದ್ದೆಯನ್ನು ದುರ್ಬಳಕೆ ಮಾಡಿದಂಥ ಇತಿಹಾಸ ಏನಾದರೂ ಇದ್ದರೆ ಅದು BJP ಸರ್ಕಾರದೊಳಗೆ. ಇದೇ ಆರ್ Ashok ಅವ್ರು ಮಂತ್ರಿ ಇದ್ದರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಇವರಿದ್ದರು, ಯಡಿಯೂರಪ್ಪನವರಿದ್ದರು.
ಆ ಸೇಡ್ ಅನ್ಸುತ್ತೆ.
ಸೇಡು ಅನ್ನೋದಕ್ಕಿಂತ ನೀವು ಮತ್ತೊಬ್ಬರಿಗೆ ತಪ್ಪು ಮಾಡಿದ್ರಲ್ಲ, ಅವಾಗ ನಿಮಗೆ ಅನಿಸ್ಲಿಲ್ಲ ಅಂತ ನಮ್ಮನ್ನು ನೀವು ದಂಧೆ ಮಾಡೋದಕ್ಕೆ ಅನರ್ಹ ಮಾಡೋಕೆ ಸ್ಪೀಕರ್ಗೆ ಕಾನೂನಿನೊಳಗೆ ಅವಕಾಶ ಐತಿ. ನೀವು ಶಾಸಕತ್ವ ರದ್ದು ಮಾಡೋಕೆ ನಿಮಗೆಲ್ಲ ಅವಕಾಶ ಇತ್ತು. ನೀವು ಮಾಡಿದ್ರ ನಮ್ಮ ಶಾಸಕರನ್ನ? BJPಯವ್ರು ಮಾಡಿದ್ರು, BJPಯವ್ರು ನಮ್ಮನ್ನು ಮಾಡಿದ್ರ? ಈ ಕ್ಷೇತ್ರದ 5 ಕ್ಷೇತ್ರದ ಜನರು ನಮ್ಮ ಜನರು ನಮ್ಮನ್ನು ಆಶೀರ್ವಾದದಿಂದ ಇಂಡಿಪೆಂಡೆಂಟ್ ಗೆಲ್ಸಿದ್ರಿ, ನಮ್ಮನ್ನು ಅನರ್ಹ ಮಾಡಿದ್ರಲ್ಲ. ಅವಾಗ ಆರ್ Ashok ಅವ್ರ ಬುದ್ಧಿ ಎಲ್ಲಿ ಹೋಗಿತ್ತು? ವಿಜಯೇಂದ್ರ ಅವ್ರದ್ದು ಬುದ್ಧಿ ಎಲ್ಲಿ ಹೋಗಿತ್ತು? CT ರವಿಯವರು, ಎಲ್ಲ BJPಯ ಟೀಮನು ಬುದ್ಧಿ ಅವಾಗ ಯಾವಾಗಿನ ಕೆಲಸ ಮಾಡ್ತಿತ್ತು. ನಾವು ಅವ್ರಿಗೆ ಅನರ್ಹ ಮಾಡಬಾರ್ದಾಗಿತ್ತು, ಅವ್ರು ಮಾಡಿದರೆ ನಮಗೆ ತೊಂದರೆ ಆಗತ್ತಾ, ಅವರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ. ನಾವು ಅವಾಗ ಕಾಮನ್ ಸೆನ್ಸು, ನೀತಿ, ನ್ಯಾಯ ಯಾವುದು ಕಣ್ಣಿಗೆ ಕಾಣಲಿಲ್ಲ.